ಇಡೀ ಕರ್ನಾಟಕ ರಾಜ್ಯಾದ್ಯಂತ ದ್ವಿತೀಯ ಪಿಯುಸಿಯ ಫಲಿತಾಂಶ ಬಂದಿದೆ. ಆ ಒಂದು ನಿಟ್ಟಿನಲ್ಲಿ ನೆಲಮಂಗಲ ಹೊಯ್ಸಳ PU college, ಈ ಒಂದು ಕಾಲೇಜು ನೆಲಮಂಗಲದ ಒಂದು ಪ್ರತಿಷ್ಠಿತ ಕಾಲೇಜಾಗಿ ಇವತ್ತು ಮೇಲ್ದರ್ಜೆಗೇರಿದೆ. ಈ ಒಂದು ಕಾಲೇಜಿನಲ್ಲಿ ಫಲಿತಾಂಶದ ಒಂದು ಹಿನ್ನೆಲೆಯಲ್ಲಿ ಏನು ಈ ವಿದ್ಯಾರ್ಥಿಗಳು ಬಹಳ ಒಂದು ಉತ್ತಮವಾದ ಪರೀಕ್ಷೆಯನ್ನು ಬರೆದು ಆ ಒಂದು ಪರೀಕ್ಷೆಯಲ್ಲಿ ಅತ್ಯುತ್ತಮ ಒಂದು ಮಾರ್ಕ್ಸನ್ನು ಪಡೆದಿದ್ದಾರೆ. ಅಂತಹ ವಿದ್ಯಾರ್ಥಿಗಳಿಗೆ ಇಲ್ಲಿ ಸಿಹಿ ತಿನ್ನಿಸಿ ಅವರಿಗೆ ಸನ್ಮಾನ ಮಾಡೋದ್ರ ಮೂಲಕ ಈ ಒಂದು ಕಾಲೇಜಿನಲ್ಲಿ ಒಂದು ಉತ್ಸಾಹವನ್ನು ಮೆರೆದಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಹೊಯ್ಸಳ ಕಾಲೇಜಿನಲ್ಲಿ ನಿಂತಿದ್ದೀವಿ. ಇಲ್ಲಿನ ಕಾಲೇಜಿನ ಪ್ರಾಂಶುಪಾಲರಾದಂಥ ಅಂಥವರು ನಮ್ಮ ಜೊತೆಯಲ್ಲಿದ್ದಾರೆ. ಬನ್ನಿ, ಅವ್ರನ್ನ ಮಾತಾಡಿಸ್ತಾ ಈ ಒಂದು ಮಾತುಗಳನ್ನ ಮುಗಿಸೋಣ. ಸರ್, ನಿಮ್ಮ ಕಾಲೇಜಲ್ಲಿ ಇವತ್ತು ಫಲಿತಾಂಶ ಉತ್ತಮವಾಗಿ ಬಂದಿದೆ. ಏನು ಫಲಿತಾಂಶ ಬಂದಿದೆ? ಎಷ್ಟು ಜನ ಸ್ಟೂಡೆಂಟ್ ಪಾಸ್ ಆಗಿದೆ ಸರ್?
ನಮ್ಮಲ್ಲಿ 573 ವಿದ್ಯಾರ್ಥಿಗಳು ಪರೀಕ್ಷೆನ ಎದುರಿಸಿದರು. ಅದರಲ್ಲಿ 571 ವಿದ್ಯಾರ್ಥಿಗಳು ತೇರ್ಗಡೆ ಹೊಂದಿದ್ದಾರೆ. ಅಷ್ಟೇ ಅಲ್ಲದೆ ಎಲ್ಲರೂ ಕೂಡ ಫಸ್ಟ್ ಕ್ಲಾಸ್ ಬಂದಿದ್ದಾರೆ. ಸ್ಟೇಟಲ್ಲಿ ನಮಗೆ ಫಿಫ್ತ್ ರ್ಯಾಂಕ್ ಬಂದಿದೆ. ಸೈನ್ಸಲ್ಲಿ fifth rank, eighth rank, 12th rank, ಅಷ್ಟೇ ಅಲ್ಲದೆ 18th rank ಬಂದಿದೆ ಸೈನ್ಸಲ್ಲಿ. ಕಾಮರ್ಸಲ್ಲಿ ಸೆವೆಂತ್ ರ್ಯಾಂಕು ಮತ್ತು ನೈನ್ತ್ ರ್ಯಾಂಕ್ ಬಂದಿದೆ. ಒಟ್ಟು 10 ರ್ಯಾಂಕ್ಗಳು ವಿತಿನ್ 20th ಬಂದಿದೆ ನಮಗೆ. ಇದು ಒಳ್ಳೆ ಅತ್ಯುತ್ತಮವಾದ ರಿಸಲ್ಟು. 600ಕ್ಕೆ 584 ಮಾರ್ಕ್ಸನ್ನು ತೊಗೊಂಡಿದ್ದಾಳೆ ಶಿಲ್ಪಶ್ರೀ ಅಂತಕ್ಕಂಥ ವಿದ್ಯಾರ್ಥಿ. 594 ವಿದ್ಯಾರ್ಥಿನ ಮಾರ್ಕ್ಸನ್ನು ತೊಗೊಂಡಿದ್ದಾಳೆ ಶಿಲ್ಪಶ್ರೀ ಅಂತಕ್ಕಂಥ ವಿದ್ಯಾರ್ಥಿ. 591 ಮಾರ್ಕ್ಸನ್ನು ಲಾವಣ್ಯ ಅಂತಕ್ಕಂಥ ವಿದ್ಯಾರ್ಥಿ ತೊಗೊಂಡಿದ್ದಾಳೆ. ಅಷ್ಟೇ ಅಲ್ಲದೆ 587 ಮಾರ್ಕ್ಸನ್ನು ಜೀವಿತ ಅಂತಕ್ಕಂಥ ವಿದ್ಯಾರ್ಥಿ ತೊಗೊಂಡಿದ್ದಾಳೆ. ಕಾಮರ್ಸಲ್ಲಿ 589 ಎರಡು ವಿದ್ಯಾರ್ಥಿಗಳು ತೊಗೊಂಡಿದ್ದಾರೆ. ಇದು ಅತ್ಯುತ್ತಮವಾದ ರಿಸಲ್ಟು. 8 ವರ್ಷದಲ್ಲೇ ಉತ್ತಮವಾದ ಫಲಿತಾಂಶನ ನಾವು ಈ ವರ್ಷ ಕೊಟ್ಟಿದ್ದೀವಿ.
ಸರ್, ಒಂದು ನೆಲಮಂಗಲದಲ್ಲಿ ಸಾಕಷ್ಟು ಕಾಲೇಜುಗಳಿವೆ. ಅದರಲ್ಲೂ ಸಹ ಬಡ ವಿದ್ಯಾರ್ಥಿಗಳು ಸಾಕಷ್ಟು ಕುಗ್ರಾಮಗಳಿಂದ, ಹಳ್ಳಿಗಳಿಂದ ಬರ್ತಕ್ಕಂಥ ಒಂದು ಇಲ್ಲಿ ಸನ್ನಿವೇಶಗಳಿದೆ. ಅಂತಹ ಮಕ್ಕಳಿಗೆ ತಾವು ಕಾಲೇಜಿನಲ್ಲಿ ಯಾವ ರೀತಿಯಾದ ಒಂದು ಇಲ್ಲಿ ಒಂದು ಏರ್ಪಾಟನ್ನು ಮಾಡಿದ್ದೀರಿ ಸರ್?
ಸರ್, ನಮ್ಮ ರಿಸಲ್ಟ್ನ ಸೀಕ್ರೆಟು ಹಾರ್ಡ್ ವರ್ಕ್. ನಾವು ಸಂಡೇಸು ವರ್ಕ್ ಮಾಡ್ತೀವಿ, ಸಾಟರ್ಡೇಸು ಫುಲ್ ಡೇ ವರ್ಕ್ ಮಾಡ್ತೀವಿ, ಹಬ್ಬಗಳಲ್ಲೂ ವರ್ಕ್ ಮಾಡ್ತೀವಿ. ನಾವು ಶಿವರಾತ್ರಿನಲ್ಲಿ ವರ್ಕ್ ಮಾಡಿದ್ದೀವಿ, ಸಂಕ್ರಾಂತಿನಲ್ಲಿ ವರ್ಕ್ ಮಾಡಿದ್ದೀವಿ. ಪ್ರತಿ ಗೌರ್ಮೆಂಟ್ ಹಾಲಿಡೇ ಇದ್ದಿದ್ದ ದಿವಸ ವರ್ಕ್ ಮಾಡಿದ್ವಿ. ಯಾವ ಮಕ್ಕಳು ಬರಲ್ಲ, ಆ ಮಕ್ಕಳನ್ನ ಮನೆಗೆ ಹೋಗಿ ಕರ್ಕೊಂಬಂದು ಓದಿಸಿದೀವಿ ಸಾಯಂಕಾಲ 6:30ವರೆಗೂ. ಎಕ್ಸಾಮ್ ಮುಗಿದ್ಮೇಲೆ ಅವ್ರು ಎಲ್ಲಿ ಇಲ್ಲಿ ಅಲಿಯಕ್ಕೆ ಹೋಗ್ಬಿಡ್ತಾರೆ, ಓಡಾಡ್ಕೊಂಡು ಇದ್ಬಿಡ್ತಾರೆ ಅಂತ ಮಕ್ಕಳನ್ನ ಎಕ್ಸಾಮಲ್ಲಿ ಹತ್ರ ಹೋಗಿ ಅವ್ರನ್ನ ಕರ್ಕೊಂಬಂದು ಕುಂಡ್ರಿಸಿ 7:30ವರೆಗೂ ಓದಿಸಿ ಕಳಿಸಿದ್ದೀವಿ. ಇದೆಲ್ಲದರ ಒಂದು ಪರಿಶ್ರಮ, ನಮ್ಮ ಟೀಚರ್ಸ್ನ ಡೆಡಿಕೇಶನ್ನು. ಇಲ್ಲಿ ನಮ್ಮಲ್ಲಿ ಒಂದು ನಿಜವಾಗ್ಲೂ ಹೇಳಬೇಕು ಅಂದರೆ ನಮ್ಮ ಟೀಚರ್ಸ್ ಡೆಡಿಕೇಶನ್ನು, ಪ್ರತಿ ಮಗುನೂ ಸ್ವಂತ ಮಗು ಥರ ಕುಂಡ್ರಿಸ್ಕೊಂಡು ಪಕ್ಕದಲ್ಲಿ ಕೂತ್ಕೊಂಡು ಹೇಳ್ಕೊಡ್ತಾರೆ. ಏನು ಒಂದು ಒಂದು ಓದೋಕ್ಕೆ ತುಂಬ ಕಷ್ಟಪಡ್ತಾರೆ, ಆ ಮಕ್ಕಳಿಗೆ ಸಹಾಯ ಮಾಡ್ತಾರೆ. ಅಷ್ಟೇ ಅಲ್ಲ, ಚೆನ್ನಾಗಿ ಓದೋ ಮಕ್ಕಳಿಗೆ ಅವ್ರಿಗೇನು ಬೇಕು, ಅವ್ರಿಗೆ ಯಾವ ರೀತಿ ಕ್ವಶನ್ಗಳು ಬರ್ಬೋದು ಅಂತ ಇವರೇ ಮಾಡಲ್ ಕ್ವಶನ್ಸ್ನ ರೆಡಿ ಮಾಡಿಕೊಟ್ಟು ಅವ್ರ ಎಕ್ಸಾಮ್ ಬರೆಯೋಕ್ಕೆ ತುಂಬ ಅನುಕೂಲ ಆಗಬೇಕು. ಆ ರೀತಿಯ ಒಂದು ಪರಿಶ್ರಮನ ನಮ್ಮ ಟೀಚರ್ಸ್ ಹಾಕ್ತಾರೆ.
ಸೊ ವೀಕ್ಷಕರೇ, ಇದು ನೆಲಮಂಗಲ ಒಂದು ಪ್ರತಿಷ್ಠಿತ ಕಾಲೇಜಾದಂತಹ ಹೊಯ್ಸಳ PU ಕಾಲೇಜಿನ ಪ್ರಾಂಶುಪಾಲರ ಮಾತಾಗಿತ್ತು. ಹಾಗೆ ಇದೇ ಕಾಲೇಜಿನಲ್ಲಿ ಉತ್ತಮವಾದ ಒಂದು ಫಲಿತಾಂಶದ ಅಂಕವನ್ನು ಪಡೆದಂತಹ ವಿದ್ಯಾರ್ಥಿನಿ ಇವತ್ತು ನಮ್ಮ ಬಳಿಯಲ್ಲಿ, ನಮ್ಮ ಜೊತೆಯಲ್ಲಿ ಸಹ ಇದ್ದಾರೆ. ಅವ್ರನ್ನೂ ಸಹ ಮಾತಾಡೋಣ. ಪರೀಕ್ಷೆ ಯಾವ ರೀತಿ ಇತ್ತು, ಆ ಒಂದು ಪರೀಕ್ಷೆಯಲ್ಲಿ ಅವರು ಏನೆಲ್ಲ ಸಾಹಸವನ್ನು ಮಾಡಿ ಒಂದು ಒಳ್ಳೆಯ ಫಲಿತಾಂಶ ಬರೋದಕ್ಕೆ ಕಾರಣ ಆಗಿದೆ ಅನ್ನೋದನ್ನು ಅವ್ರ ಬಾಯಿನಲ್ಲೇ ಕೇಳೋಣ. ಮೇಡಮ್, ಒಂದು ಉತ್ತಮವಾದ ಒಂದು ಪರೀಕ್ಷೆ ಫಲಿತಾಂಶ ನಿಮ್ಗೆ ಬಂದಿದೆ. ಯಾವ ರೀತಿ ಇತ್ತು ಪ್ರಿಪ್ರೇಷನ್ಸು? ಟೀಚರ್ಸ್ ಯಾವ ಥರ ನಿಮಗೆ ಸಪೋರ್ಟಿವ್ ಆಗಿದ್ರು ಮೇಡಮ್?
ನನ್ನ ಹೆಸರು ಜೀವಿತಾ. ನನಗೆ 587 ಮಾರ್ಕ್ಸ್ ಬಂದಿದೆ 600ಗೆ. ತುಂಬ ಅಂದರೆ ತುಂಬ ಖುಷಿ ಇದೆ. ಏನಕ್ಕೆ ಅಂದರೆ ನನಗೆ ನಾವು ಈ ಕಾಲೇಜಿಗೆ ಸೇರ್ಕೊಳ್ಳೋ ಅಷ್ಟು ಅಂತ ಬೆಸ್ಟ್ ಡಿಸಿಷನ್ ನನ್ನ ಲೈಫಲ್ಲಿ ಮಾಡಿದ್ದೆ ಇದು ಅನಿಸುತ್ತೆ. ಪ್ರತಿ ಪ್ರತಿ ಚಿಕ್ಕ ವಿಷಯನ ಕೂಡ ಪ್ರತಿಯೊಂದನ್ನು ಡೀಟೇಲಾಗಿ ಹೇಳ್ಕೊಟ್ಟು ನಮಗೆ ಹೇಳ್ಕೊಟ್ಟಿದ್ದಾರೆ. ಅಷ್ಟೇ ಅಲ್ದಂಗೆ "Hard work is the key to success" ಅಂದಂಗೆ ಪ್ರತಿಯೊಬ್ಬರು ಟೀಚರ್ ಕೂಡ, ಇದು ನನ್ನ ಒಬ್ಬಳು ಸಕ್ಸಸ್ ಅಲ್ಲ, ಇಡೀ ಹೊಯ್ಸಳ ಕಾಲೇಜ್ ಸಕ್ಸಸ್ ಅನ್ಬೋದು. ನಮ್ಮ ಪ್ರಿನ್ಸಿಪಲ್ ಸರ್ ಹೇಳ್ದಂಗೆ ಹಾರ್ಡ್ ವರ್ಕ್ ಬರೀ ನನ್ನ ಕಡೆಯಿಂದ ಇಲ್ಲ, ನಮ್ಮ ಇಡೀ ಸ್ಟಾಫ್ಸ್, ಪ್ರತಿಯೊಬ್ಬರು ಲೆಕ್ಚರರ್ ಕೂಡ ಹೆಲ್ಪ್ ಮಾಡಿದ್ದಾರೆ. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು, ಆಗ ಮಾತ್ರ ನಮ್ಮ ಗುರಿ ತಲುಪ್ಬೋದು, ನಮ್ಮ ಗೋಲ್ ಅಚೀವ್ ಮಾಡ್ಬೋದು ಅಂದಂಗೆ ಈ ಸಕ್ಸಸ್ಸು ಪ್ರತಿಯೊಂದೂ ನಾನು ಕಾಲೇಜ್ಗೆ ಮತ್ತು ಇಷ್ಟು ದಿವಸ ನನಗೆ ನನ್ನ ಪೇರೆಂಟ್ಸ್ ಕಡೆಯಿಂದಾಗಲಿ ತುಂಬ ಹೆಲ್ಪ್ ಆಗಿದೆ. ಸೊ ನಾನು ನನ್ನ ಸಕ್ಸಸ್ನ ನನ್ನ ಕಾಲೇಜ್ಗೆ, ನನ್ನ ಲೆಕ್ಚರರ್ಸಿಗೆ, ಪೇರೆಂಟ್ಸ್ಗೆ ಡೆಡಿಕೇಟ್ ಮಾಡ್ತೀನಿ. ತುಂಬ ಖುಷಿ ಇದೆ.
ಈಗಾಗಲೇ SSLCಯ ಫಲಿತಾಂಶ ಸಹ ಬಂದಿರತಕ್ಕಂಥದ್ದು. ಮುಂದೆ ಕಾಲೇಜು ಒಂದು ಮೆಟ್ಟಲನ್ನು ಹತ್ತುವಂಥ ವಿದ್ಯಾರ್ಥಿಗಳಿಗೆ ತಾವು ಏನನ್ನ ಸಲಹೆಯನ್ನು ಕೊಡೋಕೆ ಬಯಸ್ತೀರಾ? ಯಾವ ಕಾಲೇಜಿಗೆ ಹೋದರೆ ಅವರ ಭವಿಷ್ಯ ಚೆನ್ನಾಗಿರುತ್ತೆ ಅಂತ ಹೇಳಕ್ಕೆ ಬಯಸ್ತೀರಾ?
ನಾನು ಡೆಫಿನೆಟ್ಲಿ ಹೊಯ್ಸಳ ಕಾಲೇಜ್ನೇ ಸಜೆಸ್ಟ್ ಮಾಡ್ತೀನಿ. ಏನಕ್ಕೆ ಅಂದರೆ ಎಲ್ಲ ಕಾಲೇಜಲ್ಲೂ 90% ಸ್ಕೋರ್ ಮಾಡೋ ಸ್ಟೂಡೆಂಟ್ನ ಕರ್ಕೊಂಬಂದು 90% ಸ್ಕೋರ್ ಮಾಡಿಸ್ಬೋದು. ಬಟ್ ಹೊಯ್ಸಳ ಕಾಲೇಜ್ ನನಗೆ ಅನ್ಸಿರೋ ಪ್ರಕಾರ, ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಪ್ರಕಾರ, 60% ಸ್ಕೋರ್ ಮಾಡೋ ಕೇಪಬಿಲಿಟಿ ಇರೋ ಸ್ಟೂಡೆಂಟ್ನ ಕೂಡ ಅವರು ಎಷ್ಟು ಚೆನ್ನಾಗಿ ಟ್ರೈನ್ ಮಾಡ್ತಾರೆ ಅಂದರೆ, ಈವನ್ ಸಂಡೇಸ್ ಕ್ಲಾಸಸ್ ಮಾಡ್ತಾರೆ ಮತ್ತು ಸ್ಪೆಷಲ್ ಕ್ಲಾಸಸ್ 6:30, 7:30ವರೆಗೂ ಕ್ಲಾಸಸ್ ಮಾಡ್ತಾರೆ. ಪ್ರತಿಯೊಬ್ಬರು ಸ್ಟೂಡೆಂಟ್ಗೂ ಏನೇ ಡೌಟ್ ಇದ್ರೂ ಕ್ಲಾರಿಫೈ ಮಾಡ್ತಾರೆ. ಈವನ್ ಗೌರ್ಮೆಂಟ್ ಹಾಲಿಡೇಸ್ ಇರೋ ದಿವಸ ಕೂಡ ಕ್ಲಾಸಸ್, ಸ್ಪೆಷಲ್ ಕ್ಲಾಸಸ್ ಮಾಡ್ತಾರೆ. 60% ತೆಗಿಯೋ ಸ್ಟೂಡೆಂಟ್ಸ್ನ ಕೂಡ 90%, 95ವರೆಗೂ ರೀಚ್ ಮಾಡಿಸ್ತಾರೆ. ಇನ್ನೂ 90% ತೆಗಿಯೋ ಸ್ಟೂಡೆಂಟ್ನಂತೂ ತುಂಬ ಅಂದರೆ 95+ ಸ್ಕೋರ್ ಮಾಡಿಸ್ತಾರೆ. ಇದರಿಂದ ಎಲ್ಲ ಕಾಲೇಜ್ನವರು 90% ಸ್ಕೋರ್ ಮಾಡೋ ಸ್ಟೂಡೆಂಟ್ಸ್ನ 95 ತೆಗ್ಸೋದೇನು ಗ್ರೇಟ್ ಅಲ್ಲ. ನನಗನ್ಸೋ ಪ್ರಕಾರ 60% ಸ್ಕೋರ್ ಮಾಡೋ ಸ್ಟೂಡೆಂಟ್ಸ್ನ ಕೂಡ 90%, 95% ಸ್ಕೋರ್ ಮಾಡಿಸೋದು ತುಂಬ ಗ್ರೇಟ್ ಅನಿಸುತ್ತೆ. ಸೊ ನಾನು ಡೆಫಿನೆಟ್ಲಿ ಹೊಯ್ಸಳ ಕಾಲೇಜ್ನೇ ಸಜೆಸ್ಟ್ ಮಾಡ್ತೀನಿ.
ಸೊ ವೀಕ್ಷಕರೇ, ರಾಜ್ಯದಲ್ಲಿ, ಇಡೀ ಒಂದು ರಾಜ್ಯದಲ್ಲಿ 5ನೇ ಸ್ಥಾನ ಹಾಗೂ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ ಪಡೆದಂತಹ ಮತ್ತೊಬ್ಬಳು ಮಹಿಳಾ ಒಬ್ಬ ವಿದ್ಯಾರ್ಥಿ ನಮ್ಮ ಜೊತೆಯಲ್ಲಿದ್ದಾರೆ. ಅವರು ಸಹ ಮಾತಾಡ್ಸೋಣ. ಅವರ ಒಂದು ಫಲಿತಾಂಶದ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅನ್ನೋದನ್ನ ಕೇಳೋಣ. ಮೇಡಮ್, ಫಲಿತಾಂಶದ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಮೇಡಮ್?
ಅಂದರೆ ತುಂಬ ಹಾರ್ಡ್ ವರ್ಕ್ ಮಾಡಿದ್ವಿ. ಎಲ್ಲರಿಂದ ಸಪೋರ್ಟ್ ಚೆನ್ನಾಗಿತ್ತು. ಟೀಚರ್ಸು ಪ್ರತಿ ಸಬ್ಜೆಕ್ಟಲ್ಲೂ ಒಂದೊಂದನ್ನೇ, ಅಂದರೆ ಎಲ್ಲದರಲ್ಲೂ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಒಂದು ಸಬ್ಜೆಕ್ಟಿಗೆ ಆ ಟೀಚರ್ ಒಬ್ಬೊಬ್ಬರಿಗೆ ಒಬ್ಬೊಬ್ಬರು ಟೀಚರ್ಸ್ನ ಕೊಡ್ತಾಯಿದ್ರು. ಅವ್ರನ್ನ ಮಾನಿಟರ್ ಮಾಡಿ, ಎಲ್ಲ ಡೌಟ್ಸ್ ಕ್ಲಾರಿಫೈ ಮಾಡಿ, ಅವರಿಗೆ ಏನೇನು ಇನ್ಫಾರ್ಮೇಷನ್ ಬೇಕು ಎಲ್ಲ ಪ್ರೊವೈಡ್ ಮಾಡ್ತಾಯಿದ್ರು. ಮತ್ತು ನೀಟು, JEE ಆ ಥರ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಒಳ್ಳೊಳ್ಳೆ ಮೆಟೀರಿಯಲ್ಸ್ ಪ್ರೊವೈಡ್ ಮಾಡಿ ನಮಗೆ ಹೆಲ್ಪ್ ಮಾಡಿದ್ದಾರೆ. ಅಂದರೆ ಎಲ್ಲ ಸಕ್ಸಸ್ ನಮ್ಮದೇನಿದೆ ಎಲ್ಲ ನಮ್ಮ ಕಾಲೇಜ್ ಮತ್ತು ನಮ್ಮ ಟೀಚರ್ಸ್ಗೆ ಸೇರಬೇಕಾಗಿರೋಂಥದ್ದು.
ಮೇಡಮ್, ಎಲ್ಲ ಒಂದು ಸಾಧನೆಯ ಹಿಂದೆ ಒಬ್ಬರಿರ್ತಾರೆ. ಅದು ಪೋಷಕರಾಗಿರ್ಬೋದು ಅಥವಾ ವಿದ್ಯಾಭ್ಯಾಸ ಕೊಡ್ತಕ್ಕಂಥ ಗುರುಗಳಾಗಿರ್ಬೋದು. ಈ ಒಂದು ವಿಚಾರದಲ್ಲಿ ನೀವು ತಮ್ಮ ಒಂದು ವಿದ್ಯಾಭ್ಯಾಸದ ವಿಚಾರದಲ್ಲಿ ತಮ್ಮ ಪೋಷಕರು ಹಾಗೂ ವಿದ್ಯಾಭ್ಯಾಸ ಮಾಡೋದಕ್ಕೆ ಶಿಕ್ಷಕರ ಪ್ರೋತ್ಸಾಹ ಹೇಗಿತ್ತು?
ಅಂದರೆ ಪ್ರೋತ್ಸಾಹ ತುಂಬ ಚೆನ್ನಾಗಿತ್ತು. ನಮ್ಮಮ್ಮ ಒಬ್ಬರೇ ನನಗೆ ಸಿಂಗಲ್ ಪೇರೆಂಟು. ಚಿಕ್ಕ ವಯಸ್ಸಿಂದನೂ ಕಷ್ಟಪಟ್ಟು ಓದಿಸ್ಕೊಂಡು ಬಂದಿದ್ದಾರೆ. ಮತ್ತು ನಮ್ಮ ಸರು, ಪ್ರಿನ್ಸಿಪಲ್ ಸರ್ ಗೌರಿಶಂಕರ್ ಸರು ನನಗೆ ಗೌರ್ಮೆಂಟ್ ಫೀಸ್ ಏನಿದೆ ಅದನ್ನು ಮಾತ್ರ ಪೇ ಮಾಡಿಸ್ಕೊಂಡು ನನಗೆ ಇಲ್ಲಿ ಸೀಟ್ ಕೊಟ್ಟಿದ್ದಾರೆ. ತುಂಬ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಟೀಚರ್ಸ್ ಕೂಡ ಪ್ರತಿಯೊಬ್ಬರು ಟೀಚರು ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಎಲ್ಲ ಸಬ್ಜೆಕ್ಟಲ್ಲೂ ಚೆನ್ನಾಗಿ ಹೆಲ್ಪ್ ಮಾಡಿ, ಡೌಟ್ಸ್ ಕ್ಲಾರಿಫೈ ಮಾಡಿ, ತುಂಬ ಚೆನ್ನಾಗಿ ಪ್ರೋತ್ಸಾಹ ಮಾಡಿದ್ದಾರೆ ನಮ್ಗೆ.
ಸೊ ವೀಕ್ಷಕರೇ, ಏನು ದ್ವಿತೀಯ PUCಯ ಫಲಿತಾಂಶದ ಒಂದು ರಿಸಲ್ಟ್ ಬಂದಿದೆ. ಆ ಒಂದು ನಿಟ್ಟಿನಲ್ಲಿ ಬಹಳ ಬಹಳ ಅಂತ ಹೇಳಿದ್ರೆ ಒಂದು ಉತ್ತಮವಾದ ಒಂದು ಫಲಿತಾಂಶವನ್ನು ನೆಲಮಂಗಲದ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಒಂದಾದಂತಹ ಹೊಯ್ಸಳ PU ಕಾಲೇಜಿಗೆ ತಂದು ಕೀರ್ತಿಯನ್ನು ತಂದಿರತಕ್ಕಂಥ ವಿದ್ಯಾರ್ಥಿಗಳು ಈಗಾಗಲೇ ಮಾತಾಡಿದ್ದಾರೆ. ಉತ್ತಮವಾದ ಒಂದು ವಿದ್ಯಾಭ್ಯಾಸ ಬೇಕು, ಉತ್ತಮವಾದ ಒಂದು ವೇದಿಕೆ ಬೇಕು ಅಂತ ಹೇಳಿದ್ರೆ ಹೊಯ್ಸಳ PU ಕಾಲೇಜನ್ನು ಸೇರ್ಕೊಳ್ಳಿ, ಅಲ್ಲಿ ನಿಮ್ಮ ಉತ್ತಮವಾದ ಭವಿಷ್ಯ ಇದೆ ಅಂತ ಈಗಾಗಲೇ ಸಾಕಷ್ಟು ವಿಚಾರಗಳನ್ನು ವಿದ್ಯಾರ್ಥಿಗಳು ಹಾಗೂ ಈ ಒಂದು ಕಾಲೇಜಿನ ಪ್ರಾಂಶುಪಾಲರು ಹೇಳಿರ್ತಕ್ಕಂಥದ್ದು. ಎದೆಗಾರಿಕೆ ಸುದ್ದಿವಾಹಿನಿಗಾಗಿ ವಸೀಂ, ನೆಲಮಂಗಲ.